ಲೇ ಗೀತೆ, ನಿನ್ನ ಮುಂದಿನ ದಾರಿ ಏನೇ? ಅವನು ನೋಟಿಸ್ ಕಳಿಸ್ಬಿಟ್ಟು ಅವನಲ್ಲೇ. ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಮ್ಮ. ಅಮ್ಮ, ನಾನು ನನ್ನ ಮನೆಗೆ ಹೊರ್ಟೋತೀನಿ. ಎಷ್ಟು ದಿನ ನಾವು ಹುಟ್ಟಿದ ಮನೆಗಿದ್ರೆ ಹೆಂಗೆ ಹೇಳಮ್ಮ ನೀನೇ? ಮನೆಗೆ ಹೋದ್ರೆ ಸುಮ್ಮನೆ ಅದೊಂದು ರಾಮಾಯಣನೇ. ನೀನಾ ನಿಂಕ ಒಂದು ಕಿತ ಇದ್ದಂಗೆ ಜ್ಞಾನ ಇನ್ನೊಂದು ಕಿತ ಇರಲ್ಲ. ತಿರ್ಗಾ ಆ ಮಗುನ ಹೊಡೆಯೋದು ಬಡಿಯೋದು ಮಾಡಿದ್ರೆ ಸುಮ್ಮನೆ ಬಿಡ್ತಾನೇನೆ ಅವನು? ಎಲ್ಲ ನೋಡ್ಕೊಳ್ಳಿ ಬಿಡ, ಅವನ್ಕ ನಿಂಗೆ ಕರುಣ ತೀರ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಇಲ್ಲಮ್ಮ, ಒಂದ್ಸರಿ ನಾನು ಹೋಗ್ಬಿಟ್ಟು ಬರ್ತೀನಿ. ಅದೇನಮ್ಮ ನಿನ್ನ ಧೈರ್ಯ ನೋಡು, ಹೋಗಂಗಿದ್ರೆ ಹೋಗು. ನನ್ನನ್ನು ಮಾತ್ರ ಮಧ್ಯಕ್ಕೆ ಹೇಳಿಬಿಡಮ್ಮ. ನಾನು ಇವಾಗ ಹೇಳ್ತಾ ಇದ್ದೀನಿ, ನಂಗೆ ಸಾಕಾಗ್ಬಿಟ್ಟದೆ. ಹೋಗಂಗಿದ್ರೆ ಹೋಗು, ನಾಳೆ ಬೆಳಗ್ಗೆನೇ ಬರ್ತೀನಮ್ಮ. ಅದೇನಾಗ್ತದ ಆಗಲೇ. ಇಲ್ಲಾಂದರೆ ನನ್ನ ಮಾತು ಕೇಳಿ ಯಾವ್ದಾರ ಒಂದು ಗಂಡು ನೋಡಿ ಮದುವೆ ಮಾಡ್ತೀನಿ. ಹಾಂ, ಮದುವೆ ಮಾಡ್ತೀಯಾ? ಮಕ್ಕಳಾಗ್ಬೇಕಲ್ಲಮ್ಮ. ಏನೋ ಭಗವಂತನ ಇಚ್ಛೆ, ಬೇರೆ ಮದುವೆ ಆಗಿದ್ದ ಗಳಿಗೆಗನ ಮಕ್ಕಳಾಗ್ಬೋದು. ಯಾರು ನೋಡೋರೆ? ಅಲ್ಲಮ್ಮ, ನನ್ನ ಬಡ್ಡಿಕ ಕೊಟ್ಟು ದುಡ್ಡು ಕುಡಿಕೆ ಕುಡಿಕೆ ಅಂತ ಮನೆ ಕಟ್ಸಿದ್ನಿ. ಹಾಂ, ಆಮೇಲೆ ಎಷ್ಟೊಂದು ಒಡವೆ, ನೀನು ಕೊಟ್ಟಿರೋ ಒಡವೆ ಕೈ ಎಷ್ಟು ಒಡವೆ, ಹೆಂಗನ ನೈಸ್ ಮಾಡಿ ಆ ಒಡವೆ ಎಲ್ಲ ಎತ್ಕೊಂಬರ್ತೀನಿ ರಮ್ಮ. ಆಮೇಲೆ ಕೂತ್ಕೊಂಡು ಮಾತಾಡೋಣ. ಅವ್ರು ಏನು ಹೇಳ್ತಾರೋ ಅದಕ್ಕೆಲ್ಲದಕ್ಕೂ ತಲೆ ಗುಂಕಾಕೆ ಹ್ಞೂ ಹ್ಞೂ ಅಂದ ಒಡವೆ ಎಲ್ಲ ಕಿತ್ಕೊಂಬರ್ತೀನಿ ರಮ್ಮ. ಆಮೇಲೆ ಮುಂದಿನ ಆಲೋಚನೆ ಮಾಡೋಣ. ನಾನು ಮೊದಲೇ ಅಂತಿ, ಹ್ಞೂ ಮನೆ ಯಜಮಾನಿ ನಾನು. ಅವನು ಅದೆಂಗೆ ಬರಲ್ಲ ಬರಬೇಡ ಅಂತ ಹೇಳ್ತಾನೆ, ನಾನು ನೋಡ್ತೀನಿ. ಬರಬೇಡ ಅಂತಂದರೆ ನಾನೇ ಹೋಗ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಏನೋ ಹೋಗಮ್ಮ. ಬಿಗ್ರೆ, ಓ ಬಾಮ್ಮ ಬಾ. ಚೆನ್ನಾಗಿದ್ದೀರಮ್ಮ ಗೀತಾ? ಬಿಗ್ರೆ, ಅಯ್ಯೋ ನಮ್ಮ ಚಂದ ಕಟ್ಕಮ್ಮ. ಹ್ಞೂ, ವಾರ ಹದಿನೈದು ದಿವಸದಿಂದ ನಿನ್ನ ಮಗಳಿಗೆ ಜಡ ನಂಬು ಮಾಡಿ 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 ಸಾಕಾಗ್ಬಿಟ್ಟದೆ. ಹ್ಞೂ, ಮೂರು ದಿವಸದಿಂದ ಜ್ವರ ಅಂತಂದ್ಲೆ ಹದಿನೈದು ದಿವಸದಿಂದ ಜ್ವರ ಕಾಯ್ತದ? ಹಾಂ, ಹದಿನೈದು ದಿವಸದಿಂದ ಜಡ ನಿನ್ನ ಮಗಳ್ಕ. ಆ ಅಮ್ಮನ ಬಿಸಿನೀರು ಕಾಯಿಸ್ಕೊಡು, ಗಂಜಿ ಕಾಯಿಸ್ಕೊಡು, ಅದು ಮಾಡಿಕ್ಕು ಇದು ಮಾಡಿಕ್ಕು, ಅಬ್ಬಬ್ಬಬ್ಬಬ್ಬ ಚಾಕ್ರಿ ಮಾಡಿ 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 ನಂಗಂತೂ ಸುಸ್ತಾಗ್ಬಿಟ್ಟದ ಹೋಗು. ಅಯ್ಯೋ ಪಾಪ, ಇವಾಗ ಹೆಂಗದೆ ಬಿಗ್ರೆ? ಏನು ಮಲ್ಕೊಂಡವಳೆ ಇವಾಗ ತಾನೇ ಕಾಪಿ ಕಾಯಿಸ್ಕೊಟ್ಟು ಬೆಡ್ ಕೊಟ್ಬಿಟ್ಟು ಬಂದಿದ್ದೀನಿ, ಇಲ್ಲಿ ಕೂತ್ಕೊಂಡಿದ್ದೀನಿ. ಹ್ಞೂ
ನಡಿ ಮಾತಾಡ್ಸೋಣ.
ಅಯ್ಯೋ ಇಲ್ಲಿಗೆ ಕೂಗ್ತೀನಿ ರೀ. ಹ್ಞೂ, ಏನಕ್ಕೆ ಒಳಗೆ ಕೋತೀರಿ?
ಆರು ಬನ್ನಿಡೋದು.
ಮುಕ್ತಾತೀನಿ
ಐ ಲುಕಮಚ್ಚಿ ತಾತ ಅಮ್ಮ ಕಟ್ಟಡ ಅಮ್ಮ ಕಟ್ಟಡ ಬನ್ನಿತ್ತ ಅಪ್ಪ ತುಡಿ ತೆತ್ತೆ ತಾತಡು ಬಾಬಾ ಬಾ.
ನಿಮ್ಮ ಅಮ್ಮನ ಕೂಗೋಗೆ.
ಅಮ್ಮ ಕಟ್ಟಡ ಲುಕಮಚ್ಚಿ ಬಾ ಬಾ ನೇರ ಬಾ ಅಮ್ಮ ಕಟ್ಟಡ ತಾತ ಬಾ.
ಹೇಯ್, ಸುಮ್ಮನೆ ಇರೋಕ್ಕಾಗಲ್ಲ?
ಲೇ ಬನ್ನಾಡಿ ಇರು ಬಚ್ಚೆ, ನಾನು ಬಚ್ಚೆ ಇರು.
ಅಯ್ಯೋ ಹೋಗಿ ನಿಮ್ಮ ಒಳಕ್ಕ ಹೋಗ್ರಿ.
ಬಾ ಉಕ್ಕಮಚ್ಚಿ ಬಾ.
ರುಕ್ಕಮ್ಮ ಅನ್ನೋದನ್ನ ಉಕ್ಕಮ್ಮ ಅಂತಾಳಮ್ಮ ನಿನ್ನ ಮೊಮ್ಮಗಳ.
ಹ್ಞೂನಪ್ಪ, ಹ್ಞೂ, ಯಾಕೆ ಹೇಳ್ತೀಯ? ಇಂಥ ಮೊಮ್ಮಗಳನ್ನ ಪಡೆಯೋಕೆ ನಾನು ಬೋಲೋ ಪುಣ್ಯ ಮಾಡಿದ್ದೀನಪ್ಪ.
ಉಕ್ಕಮಚ್ಚಿ ಬಾ. ದೀತೆ ಬಂಗಾನಿ ದನ್ನ ಪಿನ್ನಗಲು.
ಅವರು ನನ್ನ ಪಿನ್ನಗಳು, ಅಚ್ಚು ಬಾರಿಗಳು ಅವರು, ಹೆಚ್ಚು ಬಾರಿಗಳು.
ಅಯ್ಯೋ, ಇದ್ರ ಏನು ಬುದ್ಧಿನ ಇದಕ್ಕ? ಹಾಂ.
ಬಾ.
ಹೋಗ್ರಮ್ಮ ಹೋಗ್ರಿ.
ಅಮ್ಮ ಉಕಮಚ್ಚೆ. ಹ್ಮ್ ತಾತ ಉಕಮಚ್ಚೆ.
ನೋಡ್ತೀನಿ ಅವ್ರ ಅಜ್ಜಿ ತಾತನ ಮುಂದೆ ಹೆಂಗೆ ಮಾತಾಡ್ತಾಳೆ. ಅಮ್ಮಮ್ಮಮ್ಮ, ಇದ್ಯಾವುದೋ ಈ ಮಗುಗೆ ದೆವ್ವ ಸೇರ್ಕೊಂಬಿಟ್ಟದಮ್ಮ. ನಮ್ಮನೆಗೆ ಪಿಳ್ಳೆ ಇತ್ತು, ಯಾವಾಗಲೂ ಹತ್ಕೊಂಡಿರೋದು. ಇದ್ಯಾವುದು ಬುಲ್ ಪಿಳ್ಳೆನಮ್ಮ? ಹಾಂ, ಅವ್ರ ಅಪ್ಪನ ಚಿಕ್ಕ ಮಗುವಾಗ ಹಿಂಗೆಲ್ಲ ಇದ್ದಿದ್ದು, ಹಿಂಗೆ ಇದ್ದಿದ್ದು ಬಲೆ ಬುದ್ಧಿ ಅವನ್ಗ. ಇವಾಗ ತಾನೆ ಕಮ್ಮಿಗೆ ಅವನ ಅದೇಳು ಮೂಕವಾಗಿ.
ಅತ್ತೆ ಮವ ಯಾವಾಗ ಬಂದ್ರೆ?
ಈಗಪ್ಪ ಇವಾಗ ಬಂದ್ರಿ ಹೆಂಗೈತಪ್ಪ ಚಂದ್ರಮ್ಮನ್ಕ?
ಹ್ಞೂ ರಶ್ಮಿ ಎಲ್ಲ ಪರವಾಗಿಲ್ಲ, ಕೂತ್ಕೊಂಡು ಬರ್ತೀನಿ.
ಅಯ್ಯ ಬಾಪ ಹೋಗ್ಯಾ?
ಬನ್ನಿ ಬನ್ನಿ.
ಲೇ ಎತ್ತೋತ ಇದೆಯಾ?
ನಾಲ್ಕು ಮಸಾಲೆ ದೋಸೆ, ನಾಲ್ಕು ಕಾಫಿ ತಕೊಂಬರ್ಕೋತಾ ಇದ್ದೀನಿ.
ನಮಗೂ ಹಂಗೆ ತಂದ್ಬಿಡಲೇ, ನಾಲ್ಕು ಒಂದು ಐದು ಒಂದು ಆರು, ಹ್ಞೂ ಆರು ಮಸಾಲೆ ದೋಸೆ ತಂದ್ಬಿಡು.
ಬೆಳಗ್ಗೆ ಇಡ್ಲಿಗೆ ತಂದ್ಕೊಡು ಅಂತ ಹೇಳಿದ್ರೆ ತಂದ್ಕೊಟ್ನೆ. ಹೊಲ ಮುಂದಕ್ಕೆ ಯಾರನ ಹೋಗೋದು ಬೇಡ, ಅವಳಿಗೆ ಒಂದು ಗಳಾಸ್ ಗಂಜಿನೋ ಇಲ್ಲ ಒಂದು ಗಳಾಸ್ ಬಿಸಿನೀರು ಏನನ ಇಕ್ಕೊಡೋದು ಬೇಡ, ಮಾಡ್ಕೊಂಡು ತಿನ್ನೋಗ್ರಿ.
ಲೇ ತಕೊಂಬರ. ನೋಡ್ದೇನಮ್ಮ ಅಣ್ಣ ಹೆಂಗೆ ಮಾತಾಡ್ತಾನೆ. ಅದಕ್ಕೆ ಹೇಳಿದ್ದು ಇವ್ರು ನೋಡ್ಕೊಳಲ್ಲ ಮಾಡ್ಕೊಳಲ್ಲೇ, ನಾನು ನೀನನ್ನ ನೋಡ್ಕೊಳ್ಳೆ ಹೋಗಬೇಡ ಅಂದ್ರೆ ಓದ್ತೀನಿ ಓದ್ತೀನಿ ಅಂತ ಇದೆಯಾ? ಮಾ ಒಡವೆ ಹೋಗ್ಲಿನಾ? ನನ್ನ ದುಡ್ಡು ಹೋಗ್ಲಿನಾ? ಹಾಂ ಅದನ್ನ ಎತ್ಕೊಂಬಂದ್ರೆ ಏನಕ್ಕನ ಉಪಯೋಗನ ಆಗ್ತದೆ? ನೀನು ಬಾಯಿ ಮುಚ್ಕೊಂಡಿರು ನೀನು. ಹ್ಞೂ ನೀನು ಹೋಗಿದ ತಕ್ಷಣ ಅಪ್ಪನ್ ಕೊಟ್ಬಿಡ್ತಾನೆ ನಿಂಗೆ ಒಡವೆ ಎಲ್ಲನೂ.
ಏ ದೀಪೆ, ದೀಪೆ.
ಯಾಕೆ ಏನ
ಚಲಾಪಿ ಮಳ ಬಾ ಅಕ್ಕಮಚ್ಚೆ ಬನನ್ನ ನಮ್ ಬತಪತ್ತದ ಬನ್ನನೆ ಕಾಟಿ ಮಳ ಬಾ.
ಮಾಡ್ಕೊಡೋಕೆ ಬೇಕಾದ್ರೆ? ಹ್ಞೂ ನಾನ್ಯಾಕೆ ಮಾಡ್ಕೊಳ್ಳಿ, ನನಗೆ ದಾಸರನಾ?
ದೀಪೆ ಅಮ್ಮತಿ ಕೋಲನ್ನಿನ ಹ್ಞೂ ಇಲ್ಲ ಓಡೋಗ್ತೀನಿ ನಾನು ಕೊಳಕೊಂಬಂದು ಓಡೋಗ್ತೀನಿ. ಬರ್ತೀನಿ ಇರು, ಬರ್ತೀನಿ ಇರು.
ಇಲ್ಲ ಇಲ್ಲ ಬೇಡ ಹೋಗೆ, ನೀನು ಒಟ್ಟುತ್ತಾಗ ಹೋಗು, ಮಾಡ್ಕೊಡ್ತಾಳೆ ಹೋಗು.
ಬರ್ತೀನಿ ಇರು, ಬರ್ತೀನಿ ಇರು.
ಅಯ್ಯೋ ಲೇ, ಏನಂದ್ರೆ ಅದ್ರ ಎತ್ಕೊಂಡು ಬಿಸಿರ್ತಾಳೆ. ಎದ್ದೇಳ ಮೇಲಕ್ಕ, ಎದ್ದೇಳಿ.
ಅಯ್ಯ ದೀಪೆ ಬಂದರಿ ಯಾಕ ಓಲ?
ಮುಕ್ತ ಇಲ್ಲ ಅವರ ಬಾಮ್ಮ, ನಿಮ್ಮ ಅತ್ತೆ ನಿಮ್ಮ ಅಜ್ಜಿ.
ಅಲ್ಲ ಅಕ್ಕ ಮತ್ತೆ.
ಹ್ಞೂ ಇಲ್ಲ ಅವರ ಬಾ.
ಅಲ್ಲಿ ಓದ್ತಾರೆ ನೋಡ.
ಗುಣಮಜ್ಜಿ ಗುಣಮಜ್ಜಿ. ಯಾಕಮ್ಮ ಕಾಫಿ ನಾನು ಕುಡಿತೀನಿ, ಇದ್ಯಾಕ ಹಿಂಗಲ್ತಾ ಇದೆಯಾ? ನಂಗಂತೂ ಇನ್ನಿಲ್ಲಿರೋಕ್ಕಾಗಲ್ಲಮ್ಮ. ಹ್ಞೂ ರೂಮಾಗ ಇದ್ದು ಇದ್ದು ನಂಗೆ ಬೇಜಾರಾಗ್ಬಿಟ್ಟದ, ನಾನು ಇಸ್ಕೂಲ್ಗೆ ಹೋಗ್ಬೇಕು, ಓಡಾಡ್ಬೇಕು. ಶುಕ್ರವಾರ ಗಂಟೆ ಹಂಗೆ ತಡ್ಕೊಂಬಿಡಮ್ಮ. ಹ್ಞೂ ಶುಕ್ರವಾರ ದಿನ ಚೆನ್ನಾಗದಂತೆ, ಎಲ್ಲ ಕಾರ್ಯ ಮುಗಿಸ್ಬಿಡ್ತೀರ. ಸೋಮವಾರದಿಂದ ಸ್ಕೂಲ್ಗೆ ಹೊರಟು ಬಿಡಿಯ. ಹ್ಞೂ
ಹ್ಞೂ, ಇವತ್ತು ನಾಳೆ ಇವತ್ತು ನಾಳೆ ಅಂತ ನಂಗೆ ಇಲ್ಲಿ ಕುತ್ಕೊಂಡು ಕುತ್ಕೊಂಡು ಬೇಜಾರಾಗ್ಬಿಟ್ಟದ ನಂಗೆ, ಹಿಂಸೆ ಆಗ್ಬಿಟ್ಟದ ನಂಗೆ.
ಹಂಗೆಲ್ಲ ಅನ್ಕೂಡ್ತಮ್ಮ, ಹಂಗೆಲ್ಲ ಅನ್ಕೂಡ್ತು. ಆಗೋಯ್ತು ಆಗೋಯ್ತು, ಇನ್ನು ಎಷ್ಟು ದಿನ? ನಾಳೆ ಒಂದು ದಿವಸ ಅಷ್ಟೇ, ನಾಳದ್ದು ಎಲ್ಲ ಮುಗ್ದೋಗ್ತದೆ. ಸೋಮವಾರದಿಂದ ಸ್ಕೂಲ್ಗೆ ಹೊರಟ್ಬಿಟ್ಟಿಯ ನೀನು.
ನೀನ್ ಹಿಂಗೆ ಹೇಳ್ತಾ ಸಮಾಧಾನ ಮಾತುಗಳು.
ಇನ್ನೇನು ಮಾಡ್ತೀಯಮ್ಮ? ಹಾಂ,
ನಂಗೆ ಯಾರು ಮಾತು ಹೇಳೋರಿಲ್ಲ.
ನಾನಿದ್ದೀನಲ್ಲ, ನಿಮ್ಮ ಅಂಬುಜಜ್ಜಿ ಸಾವಿತ್ರಮ್ಮನ ಆ ದ್ರಾಕ್ಷಿ ತೋಟದ ಹತ್ರ ಅವ್ರ ಕೆಲಸ ಆಗುತ್ತದೆ. ನಿಮ್ಮ ಅಮ್ಮನ ಅವಳು ಕೆಲಸ ಮಾಡೋದು ನಿನ್ಗೆ ತಿಳಿಯೋದಲ್ಲ. ನಿಮ್ಮ ಅಪ್ಪನ್ಗ ನಿಮ್ಮ ಚಿಕ್ಕಪ್ಪನ್ಗ ತೋಟದಾಗೆ ಆಗುತ್ತದೆ. ಇನ್ನೇನು ಮಾಡೋದು ಹೇಳು, ಯಾರವರೇ ಹೇಳು ಬಿಡುವಾಗೆ. ಯಾಕೆ ಏನೈತೆ?
ಏನು ಏನಿಲ್ಲ.
ಯಾರು ಹೋಗ್ಬಿಟ್ರಂತ ಹಂಗಲ್ತಾ ಇದೆಯಾ? ಏನಾಯ್ತು?
ನಿನ್ ಕೇಕ ನನ್ನ ಸುದ್ದಿ? ನಿನ್ ಕೆಲಸ ನೀನ್ ನೋಡ್ಕೋಗೋ. ನಾನು ನಮ್ಮ ಅಜ್ಜಿ ಹತ್ರ ವಾದ ಮಾಡ್ಕೊಂತ ಇದ್ದೀನಿ. ನಿನ್ಗೇನು ಹೇಳ್ಬಾರ್ದೆ? ನೀನೇ ನೋಡ್ತಾ ಇದೀಯ ನನ್ನನ್ನ?
ಬಲ ಅದ್ಗೆಟ್ಟು ಹೋಗ್ಬಿಟ್ಟಿದ್ಯಾ ನೀನು? ಹ್ಞೂ, ಯಾರ ಮಾತು ಕೇಳಲ್ಲ, ಅಷ್ಟು ಅದ್ಗೆಟ್ಟೋಗಿದ್ಯಾ ನೀನು?
ಕೇಳಲ್ಲ ನಾನು, ನಿನ್ನ ಮಾತು ಮಾತ್ರ ಕೇಳಲ್ಲ. ನೀನು ನೋಡ್ಕೊಂಡಿದ್ಯಾ ನನ್ನನ್ನ?
ಹಾಂ, ಒಂಬತ್ತು ತಿಂಗಳು ಹೊಟ್ಟೆ ಇಟ್ಕೊಂಡು ಈ ಕಡೆ ಎತ್ತಿಲ್ಲ ನಿನ್ನ, ಇನ್ನ ಏನು ನೋಡ್ಕೊಬೇಕು ನಿನ್ನ? ಲೈ, ನೀನು ಹೋಗಿ ನಿನ್ನ ಕೆಲಸ ನೀನು ನೋಡೋಗು. ಅವಳಿಗೇನ ಬೇಜಾರು ಅವಳು ಹೇಳ್ತಾವಳೆ, ಮಕ್ಳು ಹಂಗೆ. ನೀನು ಹೋಗಿ ನೀನು. ಉಗುಸ್ರಿ ಉಗುಸ್ರಿ, ನಾಳೆ ಬೆಳಿಗ್ಗೆ ತಿಳಿತದೆ. ಏನಾರ ಹೆಚ್ಚು ಕಮ್ಮಿ ಆಗಬೇಕು ನಿಮ್ಮನ್ನೆಲ್ಲ ಸುಮ್ಮನೆ ಬಿಡ್ತೀನ ನಾನು? ನಡಿಯ ನೀನು ಬಾಯಿ ಮುಚ್ಕೊಂಡು ನಡಿಯ, ಕೆಲಸ ನೋಡೋಗೆ, ಹಾಲು ಕಾಯಿಸೋಗೆ, ಮಕ್ಕಳು ಸ್ಕೂಲಿಂದ ಬರೋ ಟೈಮ್ ಆಯ್ತು. ಏನೇನೋ ಆಗ್ಬಿಡ್ತದಂತೆ ಏನೇನ. ಓಹೋ ಹೋ ಹೋ, ಆಮೇಲೆ ಹೇಳೋದು ನಿಮ್ಗ. ಲೇ ನೀನು ಹೋಗೆ ಲೇ, ಅವಳ ಮಾತಿಗೆ ನೀನೇನು ಮನ್ಸ್ಕಾಕ ಮೇಡಮ್ಮ. ಬಾ ಇಲ್ಲಿ ಕೂತ್ಕೋ ಬಾ ನೀನು. ನಾಳೆ ಒಂದು ಗಳಿಗೆ ಹಂಗಿರು. ನಾಳಿದ್ದ ಫಂಕ್ಷನ್ ಎಲ್ಲ ಮುಗ್ದೋತದೆ. ಸೋಮವಾರದಿಂದ ಸ್ಕೂಲ್ಗೆ ಹೋಗ್ಯಾ, ನಾನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಕರ್ಕೊಂಬರ್ತೀನಿ.
ನೀನು ಹೇಳುತ್ತಾ?
ಹಂಗೆ ಒಬ್ಬೊಬ್ಳೆ ಓಡಾಡ್ಕೊಡ್ದು ತಿಂಗಳು ತುಂಬ ವರ್ಕು ಸುಮ್ಮನೆ ಇರಬೇಕು, ಹೇಳ್ದ ಮಾತು ಕೇಳ್ಬೇಕು ಮಕ್ಕಳು.
ಇನ್ನು ಹುಡುಗರು ಬಂದಿಲ್ಲನಮ್ಮ ಸರೋಜಮ್ಮ?
ಇಲ್ಲ ಮಾವ, ಬಂದಿಲ್ಲ.
ಅಣ್ಣ ಅಣ್ಣ
ಓ ಏನಮ್ಮ, ಯಾಕಮ್ಮ ಯಾಕೆ ಅಳ್ತಾ ಇರೋದು? ಯಾಕತ್ಗೆ?
ಅಮ್ಮನ್ಗೆ ಇಲ್ಲಿ ಇದ್ದಿದ್ದು ಬೇಜಾರಂತಪ್ಪ, ಈ ಸ್ಕೂಲ್ಗೆ ಹೋಗ್ಬೇಕಂತೆ, ಆಚೆ ಕಡೆ ಎಲ್ಲ ಓಡಾಡ್ಬೇಕಂತೆ.
ಆಗೋಯ್ತಮ್ಮ, ನಾಳೆ ಒಂದು ಗಳಿಗೆ ಅಷ್ಟೇ. ಹಾಂ, ಆಮೇಲೆ ಎಲ್ಲ ಓಡಾಡ್ಕಣಯ್ಯ ನೀನು. ನಾಳೆ ಒಂದು ಗಳಿಗೆ ಹಂಗೆ ಸುಮ್ಮನೆ ಇದ್ದೋಗ್ಬಿಡು. ಶುಕ್ರವಾರ ಎಲ್ಲ ಕಾರ್ಯ ಮುಗಿಸ್ಬಿಡೋಣ, ಆಯಿತಾ?
ಅಣ್ಣ, ನಂಗೆ ಬೇಜಾರಣ.
ಹುಡುಗರು ಇನ್ನೇನು ಇವಾಗ ಅವಾಗ ಬಂದ್ಬಿಡ್ತಾರೆ. ಹಾಂ, ಬಂದ್ಬಿಟ್ರೆ ಎಲ್ಲ ಹುಡುಗರು ನಿನ್ನ ಹತ್ರ ಇರ್ತಾರಲ್ಲ. ತಿನ್ನೋಕೆ ಏನೇನು ಬೇಕಾ, ಏನು ಬೇಕು ಹೇಳಿ ತಂದ್ಕೊಡ್ತೀನಿ.
ಹ್ಞೂ, ನಂಗೇನು ಬೇಡ.
ಇನ್ನೊಂದು ರೋಷ್ಟೊತ್ತಷ್ಟೇ ಆದಿಶಂಕರ್ನು, ಸ್ನೇಹ, ಹಾಂ ರಾಮು ಎಲ್ಲರೂ ಬಂದ್ಬಿಡ್ತಾರೆ. ಕಾರುಣ್ಯ, ಕೈಲಾಸು ಎಲ್ಲನೂ ಎಲ್ಲ ಇಲ್ಲೇ ಇರ್ತಾರಲ್ಲ, ಬೇಜಾರು ಕಳೀತದೆ. ನಾಳೆ ಒಂದು ದಿವಸ ನೀನು ಹಂಗಿದ್ಬಿಡಮ್ಮ.
ಹೋಗೋಣ, ಹತ್ತು ದಿವಸದಿಂದ ಹಿಂಗೆ ಹೇಳ್ತಾ ಇದೀಯ ನೀನು, ನಂಗೆ ಇಲ್ಲಿರೋಕೆ ಬೇಜಾರಣ.
ಆಗೋಯ್ತಮ್ಮ, ಹಂಗೆಲ್ಲ ಓಡಾಡ್ತಾರಾ?
ಮವ ಅವಳನ್ನ ಚೆನ್ನಾಗಿ ಉಪ್ಪಿಸ್ಬಿಟ್ಟಿದ್ರಿ. ಇವಾಗ ಹಿಂಗಂತಂದ್ರೆ ಮುಂದೆ ನಮ್ಮ ಮಾತು ಕೇಳ್ತಾಳೆ ಇವಳ.
ಏನು ಉಪ್ಸಿಲ್ಲ ಆ ಮಗು ಪಾಡ್ಕ ಆ ಮಗು ಅವಳೆ, ಉಪ್ಸೋದೇನಿಲ್ಲ. ಆ ಮಗುಕ್ಕೇನು ಬುದ್ಧಿ ಇಲ್ಲ? ಹಾಂ,
ಏನಪ್ಪ ಶಿವಪ್ಪ,
ಏನತ್ಗೆ
ಸರೋಜಿ ಅವಳೆಲ್ಲ ಸುಪ್ನಾತಿ ಅತ್ತೆ ಯಾಕ ಯಾಕೆ ಹೇಳು, ಏನು ಮಾಡಿದ್ರು?
ಏನಾಯ್ತದ್ಗೆ?
ಸರಸ್ವತಿ ಹತ್ರ ಹತ್ತು ಸಾವಿರ ದುಡ್ಡು ಇಸ್ಕೊಂಬಂದವಳಪ್ಪ.
ಸರಸ್ವತಮ್ಮನ ಹತ್ರ ಹತ್ತು ಸಾವಿರ ದುಡ್ಡ?
ಏನಕ್ಕಮ್ಮ ಸರೋಜಮ್ಮ, ಏನು ಕಿಸ್ಕೊಂಬಂದೆ ಹತ್ತು ಸಾವಿರ ದುಡ್ಡು?
ಇಲ್ಲ ಹೇಳ್ಮವ, ನಾನು ನಾನು ಏನು ಕಿಸ್ಕೊಂಬರ್ಲಿ? ಸರಸ್ವತಿ ಹತ್ರ ಅದು ಮನೆ ಹೆಣ್ಮಗು ಬಾಳ ಹಾಳು ಮಾಡ್ಲೆ ನಾನು? ಹೋಗಿ ಏನು ಕಿಸ್ಕೊಂಬರ್ಲಿ ಮವ? ನೋಡಪ್ಪ, ಇವಾಗ ನಾನು ಎಲ್ಲ ಹೇಳ್ತೀನಿ. ಇವಳು ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ ನೋಡ್ತಾ ನೋಡು, ಕೇಳಿಸ್ಕೊ, ನಿನ್ನ ಕಿವಿ ಕೊಟ್ಟು. ಇವಳೇನು ಸಾಮಾನ್ಯದವಳಲ್ಲಪ್ಪ ಇವಳು, ನೋಡಕ್ಕೆ ಹಂಗಿರೋದು ಕಡಿಮೆ ಅವಳಲ್ಲ ಇವಳು. ಏನೇನು ಕಿತಾಪತಿಗೆ ಮಾಡ್ತಾಳೆ? ಆ ರಘು ಬಾಯಿಗೆ ಬಂದಂಗೆ ಬೈತಾವನಂತೆ ಸರಸ್ವತಿನ.
ನೋಡಮ್ಮ ಸರೋಜಮ್ಮ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನನ್ನ ಮಗುಗೆ ತೊಂದರೆ ಕೊಡಬೇಡ್ರಿ ಕೊಡಬೇಡ್ರಿ ಅಂತ. ನಾನು ಸುಮ್ಮನೆ ಇರೋನಲ್ಲ ನೋಡು. ಅವಳಿಗೇನು ತಿಳಿಯಲ್ಲ ಮಾಡಲ್ಲ, ಯಾರು ಏನು ಮಾತಾಡಿದ್ರೆ ಅದನ್ನೇ ನಂಬ್ತಾಳೆ ಅವಳು. ಅಂಥವಳಿಗೆ ಹೋಗಿ ತೊಂದರೆ ಕೊಡ್ತಾ ಇದ್ರಲ್ಲ, ನಿಮ್ಮ ಜನ್ಮಗಳಿಗೆ ನಾಚಿಕೆ ಆಗಲ್ಲ? ಇನ್ನು ನೀವು ಅವಳಿಗೆ ಕೊಡಬೇಕು, ಅವಳ ಹತ್ರ ಕಿತ್ಕೊಂಬರೋದಲ್ಲ ನೀವು. ಏನು ಕಿಸ್ಕೊಂಬಂದೆ? ಏನು ಕಾರಣ? ಏನು ಕಮ್ಮ ಇಸ್ಕೊಂಬಂದೆ? ಏನು ಬೇಕು ಅದೆಲ್ಲ ತಂದು ಹಾಕ್ತಾ ಇದ್ದೀನಲ್ಲ, ನೀವು ಕೇಳ್ತೀನಿ ಹೆಚ್ಚಿಗೆ. ಎರಡು ಕೆ ಜಿ ಹೇಳಿರ್ತಾವ, ಐದು ಕೆ ಜಿ ತಂದು ಹಾಕ್ತಾ ಇದ್ದೀನಿ. ನನ್ನ ಮಗು ಹತ್ರ ನಿಮ್ಗೇನಮ್ಮ ವ್ಯವಹಾರ?
ಏನು ಕೀಸ್ಕೊಂಬಂದವಳೆ ಅಂತ ನಾನು ಹೇಳ್ತೀನಪ್ಪ.
ಅದೇನು ಹೇಳತ್ಗೆ, ನನ್ನ ಮಗುಗೆ ಏನಾರ ತೊಂದರೆ ಆಗಬೇಕು, ನಾನು ಸುಮ್ಮನೆ ಇರೋನಲ್ಲ. ಏನು ನಿಮ್ಗೆ ಹಿಂಸೆಗಳು ಕೊಡ್ತಾ ಇದ್ದೀರಾ ನಾವು? ಅದು ತಕೊಂಬಂದು ಹಾಕ್ರಿ, ಇದು ತಕೊಂಬಂದು ಹಾಕ್ರಿ ಅಂತ ಮನೆಗೆ ತಂದಾಕಿರೋದನ್ನ ಮಾಡ್ಕೊಂತಿನಕ್ಕೇನು? ಅಂಬುಜಿಗೆ ಏನಾರು ತಿಳಿಬೇಕಾ? ಅದೇ ನಿಂಗೆ ಗ್ರಾಚಾರ.
ಮುಂದುವರಿಯುವುದು.